ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ವಿ. ನಾವಷ್ಟೇ ತುಂಬಾ ಚೆನ್ನಾಗಿದ್ವಿ. ಇವತ್ತು ತುಂಬ ಸಿಂಪಲಾಗಿ ಓಟ್ಸನ್ನು ಬಳಸ್ಕೊಂಡು ಒಂದು ಬ್ರೇಕ್ಫಾಸ್ಟ್ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ತುಂಬ ಸಿಂಪಲಾಗಿ ಮಾಡ್ಕೊಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಫಸ್ಟು ಒಂದು ಬೌಲಿಗೆ ಓಟ್ಸನ್ನು ಹಾಕ್ಕೊಳ್ಳೋಣ. ಆಮೇಲೆ ಚೆನ್ನಾಗಿ ಹಾಲು ಕಾಯಿಸ್ಬಿಟ್ಟು ಫುಲ್ ಬಿಸಿ ಇರಬೇಕಾದ್ರೇ ಹಾಲು ಸೇರಿಸ್ಕೊಬೇಕು. ಯಾವ ಥರದ್ದು ನಾನು ಬೇಯಿಸ್ತಾ ಇಲ್ಲ, ಬರೀ ಒಂದು ಬೌಲಿಗೆ ಓಟ್ಸ್ ಹಾಕ್ಕೊಂಬಿಟ್ಟು ಬಿಸಿ ಹಾಲನ್ನು ಸೇರಿಸ್ಕೊತಾ ಇದ್ದೀನಿ ನೋಡಿ. ಆ ಹಾಲು ಸೇರಿಸ್ಕೊಂಬಿಟ್ಟು ಈ ಥರ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಪ್ಲೇಟ್ ಹಾಕ್ಬಿಟ್ಟು ಮುಚ್ಚಿಡೋಣ. ಅದೊಂದು ಸ್ವಲ್ಪ ಸಾಫ್ಟ್ ಆಗಲಿ. ಆ ಸಾಫ್ಟ್ ಆಗೋಷ್ಟರೊಳಗೆ ಈ ಕಡೆ ನಾನು ಫ್ರೂಟ್ಸ್ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಬಾಳೆಹಣ್ಣು, ಆಮೇಲೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ತಗೊಂಡಿದ್ದೀನಿ. ವಾಲ್ನಟ್ಟು ವಾಲ್ನಟ್ ಮಕ್ಕಳಿಗೆ ಕೊಡೋದ್ರಿಂದ ತುಂಬಾ ಒಳ್ಳೆಯದು. ಆಮೇಲೆ ಒಂದು ಸ್ವಲ್ಪ ಆ್ಯಪಲು, ದಾಳಿಂಬೆ, ಗೋಡಂಬಿ, ದ್ರಾಕ್ಷಿ ಇಷ್ಟೊಂದು ತಗೊಂಡಿದ್ದೀನಿ ನಾನು. ನಿಮಗೆ ಯಾವ ಫ್ರೂಟ್ಸ್ ಬೇಕಂದರೂ ಆ ಫ್ರೂಟ್ಸು ಹಾಕ್ಕೊಬೋದು. ಹಾಂ, ಇವಾಗ ನೋಡಿ ಓಟ್ಸನ್ನು ಅಷ್ಟೇ ತುಂಬ ಚೆನ್ನಾಗಿ ಸಾಫ್ಟ್ ಆಗಿದೆ. ಇವಾಗ ಕಟ್ ಮಾಡ್ಕೊಂಡಿರುವಂಥ ಎಲ್ಲ ಫ್ರೂಟ್ಸನ್ನು ಸೇರಿಸ್ಕೊತಾ ಇದ್ದೀನಿ. ತುಂಬಾ ಒಳ್ಳೆಯದು. ಬರೀ ಡಯಟ್ಗೆ ಅಂತ ಅಷ್ಟೇ ಅಲ್ಲ ಯೂಸ್ ಮಾಡೋದು. ತುಂಬ ಜನ ಅಂದ್ಕೊಂಡಿರ್ತಾರೆ ಡಯಟ್ಗೆ ಅಷ್ಟೇ ಓಟ್ಸ್ ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಬಟ್ ಎಲ್ಲರೂ ತಿನ್ಬೋದು. ಯಾವಾಗಾದರೂ ಒಂದ್ಸರಿ ಈ ಓಟ್ಸ್ ತಗೊಳ್ಳೋದ್ರಿಂದನೇ ತುಂಬಾ ಯೂಸ್ ಇದೆ. ಫೈಬರ್ ಅಂಶ ಅಂತೂ ತುಂಬಾ ಇದೆ ಓಟ್ಸಲ್ಲಿ. ಆಮೇಲೆ ಸ್ಕಿನ್ಗೂ ಅಷ್ಟೇ ತುಂಬಾ ಒಳ್ಳೆಯದು. ನಮಗೆ ಡೈಜೆಷನು ಅಷ್ಟೇ ಬೇಗ ಚೆನ್ನಾಗಾಗುತ್ತೆ ಓಟ್ಸ್ ತಿನ್ನೋದ್ರಿಂದ. ಯಾವಾಗಾದರೂ ಕ್ವಿಕ್ಕಾಗಿ ನಾವೆಲ್ಲಾದರೂ ಹೋಗಬೇಕಾದ್ರೆ ಅವಸರಕ್ಕೆ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಡೈಜೆಷನು ಅಷ್ಟೇ ತುಂಬಾ ಬೇಗನೆ ಆಗುತ್ತೆ, ಚೆನ್ನಾಗಿರುತ್ತೆ. ಆಮೇಲೆ ನಮ್ಮ ಫೇಸ್ ಸ್ಕ್ರಬ್ಬಿಗೂ ಫೇಸ್ ಮಾಸ್ಕಿಗೂ ಎಲ್ಲದಕ್ಕೂ ಓಟ್ಸ್ ಯೂಸ್ ಆಗುತ್ತೆ. ಒಂದು ಸ್ಪೂನ್ ತಗೊಂಡು ಚೆನ್ನಾಗೆ ಒಂದು ಸ್ವಲ್ಪ ಅದನ್ನು ಪೌಡ್ರ್ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಮೊಸರು ಮಿಕ್ಸ್ ಮಾಡಿ ಫೇಸ್ಗೆ ಹಾಕೊಂಡ್ರೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಇನ್ಸ್ಟೆಂಟಾಗಿ ಗ್ಲೋ ಸಿಕ್ಬಿಡುತ್ತೆ. ಯಾವಾಗಾದರೂ ಟ್ರೈ ಮಾಡಿ, ಅದು ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇವಾಗ ನಾನು ಎಲ್ಲ ಕಟ್ ಮಾಡ್ಕೊಂಡಿರುವಂಥ ಹಣ್ಣೆಲ್ಲ ಹಾಕಿದೆ. ಒಂದು ಸ್ವಲ್ಪ ಗಟ್ಟಿ ಅನ್ನಿಸ್ತು, ಇನ್ನೂ ಒಂದು ಸ್ವಲ್ಪ ನಾನು ಹಾಲು ಸೇರಿಸ್ಕೊತಾ ಇದ್ದೀನಿ ನೋಡಿ. ಹಾಲು ಸೇರಿಸ್ಕೊಂಡಿದ್ಮೇಲೆ ಇಷ್ಟೇ ಒಂದು ಬೌಲಲ್ಲಿ ಹಾಕ್ಕೊಂಡು ಸರ್ವ್ ಮಾಡಿಕೊಂಡ್ರೆ ಅಷ್ಟೇ. ನಾನು ಈ ಸ್ವೀಟ್ನೆಸ್ಸಿಗೆ ಏನೂ ಹಾಕ್ಕೊಂಡಿಲ್ಲ, ಯಾಕಂದರೆ ಇದರಲ್ಲೇ ಬಾಳೆಹಣ್ಣು, ಆ್ಯಪಲು, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ದೀನಲ್ಲ, ಅದೇ ಸ್ವೀಟ್ ಸಾಕು ಅಂತ ಹೇಳ್ಬಿಟ್ಟು ಅದನ್ನೇ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ್ವಿ. ಹಾಂ, ಇವಾಗ ನಾನು ಬೆಳಗ್ಗೆನೇ ಇವತ್ತು ಸಂಡೇ ಚರ್ಚಿಗೂ ಹೋಗಲಿಲ್ಲ. ಒಂದು ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಎದ್ದೇಳೋಕ್ಕೆ ಆಗಲಿಲ್ಲ. ಒಂದು ಸ್ವಲ್ಪ ಲೇಟಾಗೆ ಎದ್ದೆ. ಇವಾಗ ಚಿಕನ್ ಎಲ್ಲ ತಂದು ಕೊಟ್ಟರು. ಈ ಮೊಟ್ಟೆ ಕೋಳಿ ಬರುತ್ತೆ ಅಲ್ವಾ, ಗಟ್ಟಿ ಕೋಳಿ ಅಂತಾರಲ್ವ, ಆ ಮೊಟ್ಟೆ ಕೋಳಿ ತೊಗೊಂಬಂದಿದ್ರು ಈ ಸಂಡೇ. ಇದನ್ನೇ ಒಂದು ಸ್ವಲ್ಪ ಸಾರು ಆಮೇಲೆ ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಡುಗೆ ಮಾಡ್ತಾಯಿದ್ದೀನಿ. ಈ ಮೊಟ್ಟೆ ಕೋಳಿ ಸಾರು ನನ್ನ ಚಾನಲಲ್ಲಿದೆ, ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ನೋಡಿ ಒಂದು ಸಾರಿ, ತುಂಬಾ ಚೆನ್ನಾಗಿರುತ್ತೆ. ಸೇಮ್ ನಾಟಿ ಕೋಳಿ ಥರನೇ ಇರುತ್ತೆ ಆ ಟೇಸ್ಟು.
ಇವಾಗ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿನೂ ಪೇಸ್ಟ್ ಖಾಲಿ ಆಗಿಬಿಟ್ಟಿತ್ತು, ಅದೊಂದು ಮಾಡಿಟ್ಕೊಂಬಿಡೋಣ ಅಂತೇಳ್ಬಿಟ್ಟು ನಾನು ರಾತ್ರಿಯೇ ಬೆಳ್ಳುಳ್ಳಿ ಎಲ್ಲ ಸುಳಿದಿದ್ದೆ. ಆದರೆ ಇದು ಜವಾರಿ ಬೆಳ್ಳುಳ್ಳಿ, ತುಂಬ ಫುಲ್ಲು ಸಿಪ್ಪೆ ತೆಗೆಯೋದೇನು ಅವಶ್ಯಕತೆ ಇರಲ್ಲ. ನಾನು ಒಂದು ಬೆಳ್ಳುಳ್ಳಿ ಒಂದು ಸೆವೆಂಟಿ ಪರ್ಸೆಂಟ್ ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ಒಂದು ತರ್ಟಿ ಪರ್ಸೆಂಟಷ್ಟು ನಾನು ಶುಂಠಿ ಹಾಕ್ಕೊತಾ ಹಾಕ್ಕೊತೀನಿ. ಆವಾಗೆ ಚೆನ್ನಾಗಿರುತ್ತೆ. ನಾವು ಈಕ್ವೆಲಾಗಿ ಶುಂಠಿಗೆ ಈಕ್ವೆಲಾಗಿ ಬೆಳ್ಳುಳ್ಳಿ ಹಾಕ್ಕೊಂಡು ರುಬ್ಬಿಬಿಟ್ರೆ ಶುಂಠಿ ಫ್ಲೇವರೇ ತುಂಬ ಇರುತ್ತೆ. ಹಾಗಾಗ್ಬಿಟ್ಟು ಒಂದು ಸೆವೆಂಟಿ ಪರ್ಸೆಂಟಷ್ಟು ಅರ್ಧ ಕೆ ಜಿ ಬೆಳ್ಳುಳ್ಳಿ ಹಾಕಿದ್ರೆ ಕಾಲು ಕೆ ಜಿ ಶುಂಠಿ ಹಾಕಿದ್ರೆ ಕರೆಕ್ಟಾಗಿರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ರೆಡಿ ಇತ್ತಂದರೆ ಅಡುಗೆ ಯಾವುದಾದ್ರೂ ಈಸಿಯಾಗಿ ಮಾಡ್ಕೊಬೋದು. ಒಂದು ವಾರ ಇಲ್ಲ ಹತ್ತು ದಿನ ಬರುತ್ತೆ ನನಗೆ ಇಷ್ಟೊಂದು ಪೇಸ್ಟು. ಹಾಗಾಗಿ ಮಾಡಿಟ್ಕೊಂಡ್ಬಿಡ್ತೀನಿ. ಯಾಕಂದರೆ ಪ್ರತಿ ಸಲ ನಾವು ಅಡುಗೆ ಮಾಡ್ಕೊಳ್ಬೇಕಾದ್ರೆ ಇವಾಗ ಒಂದೊಂದು ಸರಿನೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋದೇ ಕೆಲಸ ಆಗಿಬಿಡುತ್ತೆ. ಆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಕೊಂಡ್ರೆ ಏನೂ ಆಗೋದಿಲ್ಲ, ಒಂದು ವಾರವರೆಗೂ ಆರಾಮಾಗಿ ಯೂಸ್ ಮಾಡ್ಕೊಬೋದು. ವಾರದಿಂದ ಹತ್ತು ದಿನವರೆಗೂ ಆರಾಮಾಗಿ ಯೂಸ್ ಮಾಡ್ಕೊಬೋದು. ಇವಾಗ ನಾನು ಒಂದು ಸ್ವಲ್ಪ ಚಿಕನ್ ಎಲ್ಲ ತೊಳ್ಕೊಂಡು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಉಪ್ಪು ಅರಿಶಿನ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಸಾರಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಈ ಮಾಮೂಲಾಗಿ ಚಿಕನ್ ತರ್ತೀವಲ್ಲ, ಆ ಚಿಕನ್ ಸಾರಿಗಿಂತ ಈ ಸಾರು ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸ್ವಲ್ಪ ಅರಿಶಿನನು ಆಮೇಲೆ ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಕಡೆ ಫ್ರೈಗೂ ಒಂದು ಸ್ವಲ್ಪ ಮಾಡೋಣ ಅಂತೇಳ್ಬಿಟ್ಟು ಆ ಈ ಕೋಳಿಂದು ಮೊಟ್ಟೆ ಅದೆಲ್ಲ ಬರುತ್ತೆ ಒಂದು ಸ್ವಲ್ಪ, ಅದರೊಳಗೆ ಇವಾಗ ಬೇಯಿಸ್ಕೊಂಡು ಅದನ್ನೊಂದು ಸ್ವಲ್ಪ ಚಿಕನ್ ಪೀಸ್ ಹಾಕ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ನನ್ನ ಚಾನಲಲ್ಲಿದೆ ನೋಡಿ, ಸಾರಿಂದು ಫ್ರೈದು ತುಂಬಾ ಚೆನ್ನಾಗಿರುತ್ತೆ. ಇವತ್ತು Sunday special ಒಂದು ಸ್ವಲ್ಪ ನಾನು ಸಾರು ಆಮೇಲೆ ಫ್ರೈನು ಮುದ್ದೆನೂ ಮಾಡ್ಕೊಂಡಿದ್ದೆ. ಒಂದು ಸ್ವಲ್ಪ ರೈಸು ರೈಸ್ ಅಂತೂ ಮಾಡಿರೋದು ಹೇಗಿತ್ತು ಹಾಗೆ ಇತ್ತು. ರೈಸ್ ಯಾರೂ ಮುಟ್ಲೇ ಇಲ್ಲ, ಬರೀ ಮುದ್ದೆಗೆ ಸಾಕಾಯಿತು. ಮಕ್ಕಳು ಅಷ್ಟೇ ಮುದ್ದೆ ತುಂಬ ಇಷ್ಟಪಟ್ಟು ತಿಂತಾರೆ. ಈ ಥರ ನಾನ್ ವೆಜ್ ಏನಾದರೂ ಮಾಡ್ಕೊಂಡಾಗ ಮುದ್ದೆ ಮಾಡಿದ್ರೆ ಊಟ ಮಾಡ್ತಾರೆ. ಮಕ್ಕಳಿಗೆ, ನನ್ನ ನಾಲ್ಕು ಮಕ್ಕಳಿಗೂ ಮುದ್ದೆ ಅಂತೂ ತುಂಬಾ ಇಷ್ಟ. ಆ ಚಿಕನ್ ಸಾರಿಗೂ ಮುದ್ದೆಗಂತೂ ಒಳ್ಳೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ರೈಸ್ ಹೇಗಿತ್ತು ಹಾಗೆ ಇತ್ತು, ಏನೂ ಯಾರೂ ತಿನ್ನಲೇ ಇಲ್ಲ, ಬರೀ ಮುದ್ದೆ ತಿನ್ನೋಷ್ರೊಳಗೆ ಸಾಕಾಯಿತು. ಇಷ್ಟೇ ಇವತ್ತು ಸಂಡೇ ಅಡುಗೆ, ಚಿಕನ್ ಸಾರು ಆಮೇಲೆ ಫ್ರೈ, ಮುದ್ದೆ, ರೈಸು. ಇವಾಗ ಒಂದು ಸ್ವಲ್ಪ ಸಂಜೆ ಮಕ್ಕಳಿಗೆ ಏನಾದರೂ ಸ್ನ್ಯಾಕ್ಸ್ ತಿನ್ನಿಸ್ಕೊಂಡು ಬರೋಣ ಅಂತೇಳ್ಬಿಟ್ಟು ಹೊರಗೆ ಕರ್ಕೊಂಡೋಗಿದ್ವಿ. ತುಂಬ ದಿನವೇ ಆಯಿತು ಹೊರಗೆ ಬಂದಿಲ್ಲ.
ಮಕ್ಳಿಗೊಬ್ರಿಗೆ ತಪ್ಪತ್ತಿಗೊಬ್ರಿಗೆ ಹುಷಾರಿಲ್ಲದಾಗೆ ಇತ್ತು ಅಲ್ವಾ, ಹಾಗಾಗಿಬಿಟ್ಟು ಹೊರಗಿನ ಫುಡ್ ಏನು ಕೊಡಲೇ ಇಲ್ಲ. ತುಂಬ ದಿನವೇ ಆಗೋಯ್ತು ನಾವು ಹೊರಗೆ ಬಂದಿದ್ದಿಲ್ಲ ಪಾಪ ಕರ್ಕೊಂಡು. ಅದಕ್ಕೆ ಇವತ್ತೊಂದು ಸ್ವಲ್ಪ ಪಾನಿಪುರಿ ಆದರೂ ತಿನ್ನಿಸ್ಕೊಂಡು ಬರೋಣ ಅಂತೇಳ್ಬಿಟ್ಟು ಕರ್ಕೊಂಡು ಹೋಗಿದ್ವಿ. ಅಲ್ಲಿ ಹೋಗಿದ್ವಿ. ಅಲ್ಲೇ ಅಂತೂ ಫುಲ್ಲು ತುಂಬ ಹೋಗ್ಬಿಟ್ಟಿದ್ರು, ಒಳಗೆಲ್ಲ ಫುಲ್ಲಾಗಿ, ಹೊರಗೂ ಫುಲ್ ಕುತ್ಕೊಂಡ್ಬಿಟ್ಟಿದ್ರು, ಜಾಗನೇ ಇದ್ದಿಲ್ಲ. ಈ ಕಡೆ ಒಂದು ಸ್ವಲ್ಪ ಕಟ್ಟೆ ಇತ್ತು, ಅಲ್ಲೇ ಕುತ್ಕೊಂಡ್ಬಿಟ್ಟು ಮಕ್ಳಿಗೆ ತಿನ್ನಿಸ್ತಾ ಇದ್ವಿ. ಸಾಕ್ಷಿ ಅಂತೂ ಏನೂ ತಿನ್ನಲಿಲ್ಲ, ಯಾಕೋ ಇವತ್ತು ಅವಳಿಗೆ ಏನೂ ಇಷ್ಟನೇ ಆಗಲಿಲ್ಲ, ಏನು ತಿಂದೇ ಇಲ್ಲ, ಸುಮ್ಮನೆ ಏನು ಕೊಟ್ರು ಬೇಡ ಬೇಡ ಅಂದ್ಕೊಂಡಿದ್ಲು. ತುಂಬ ಚೆನ್ನಾಗಿರುತ್ತೆ ಬಂಗಾರಪೇಟೆ ಪಾನಿಪುರಿ ಅಂತೇಳ್ಬಿಟ್ಟು. ಇಲ್ಲಿ ವೈಟ್ ಪಾನಿ ಕೊಡ್ತಾರೆ ಇಲ್ಲಿ, ಬೇರೆ ಕಡೆ ಎಲ್ಲ ಈ ವೈಟ್ ಪಾನಿ ಸಿಗೋದಿಲ್ಲ, ಇಲ್ಲಿ ಮಾತ್ರ ಈ ಬಂಗಾರಪೇಟೆ ಪಾನಿಪುರಿ ಮಾತ್ರ ವೈಟ್ ಪಾನಿ ಸಿಗುತ್ತೆ. ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನಾನೊಂದು ಪೈನಾಪಲ್ ಚಾಟ್ ತಗೊಂಡೆ ಅಷ್ಟೇ. ಇವತ್ತಿನ ವ್ಲಾಗ್ ವಿಡಿಯೋ ಏನಾದರೂ ಇಷ್ಟ ಆಗಿತ್ತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. Thank you for watching video.